ಈಗಾಗಲೇ ಎಲ್ಲ ದರ ಕೂಡ ಹೆಚ್ಚಾಗಿದೆ. ಪೆಟ್ರೋಲ್ ದರ ಹೆಚ್ಚಾಗಿದೆ, ಡೀಸೆಲ್ ದರ ಹೆಚ್ಚಾಗಿದೆ, ಎಣ್ಣೆ ದರ ಹೆಚ್ಚಾಗಿದೆ, ಸ್ಟಾಂಪ್ ಡ್ಯೂಟಿ ಹೆಚ್ಚಾಗಿದೆ, ಜನನ ಪ್ರಮಾಣ ಪತ್ರ ಹೆಚ್ಚಾಗಿದೆ, ಮರಣ ಪ್ರಮಾಣ ಪತ್ರ ಹೆಚ್ಚಾಗಿದೆ, ಎಲ್ಲ ರೇಟು ಕೂಡ ಜಾಸ್ತಿ ಆಗಿದೆ. ಇದರ ನಡುವೆ ಈಗ ಹಾಲಿನ ದರ ಕೂಡ ರಾಜ್ಯ ಸರ್ಕಾರ ಎರಡು ರೂಪಾಯಿ ಜಾಸ್ತಿ ಮಾಡಿದೆ. ಆದರೆ ರಾಜ್ಯ ಸರ್ಕಾರ ನಾವು ಹಾಲಿನ ರೇಟ್ ಜಾಸ್ತಿ ಮಾಡಿಲ್ಲ, ಜೊತೆಗೆ ಐವತ್ತು ಎಮ್ ಎಲ್ ಹಾಲು ಕೂಡ ಜಾಸ್ತಿ ಕೊಡ್ತಾ ಇದ್ದೀವಿ, ಅದನ್ನು ಯಾಕೆ ಹೇಳ್ತಾ ಇಲ್ಲ? ಹೀಗಾಗಿ ಇದು ದರ ಹೆಚ್ಚಳ ಅಲ್ಲ, ಬದಲಾಗಿ ಕ್ವಾಂಟಿಟಿಯ ಜೊತೆಗೆ ದರವನ್ನು ಕೂಡ ಏರಿಕೆ ಮಾಡಲಾಗಿದೆ ಅನ್ನುವಂಥ ಒಂದು ವಾದವನ್ನು ಮಂಡಿಸ್ತಾ ಇದೆ. ಆದರೆ ಇದೇ ವಿಚಾರ ಈಗ ರಾಜ್ಯ ಸರ್ಕಾರ ಮತ್ತು ವಿಪಕ್ಷಗಳ ನಡುವೆ ದೊಡ್ಡದೊಂದು ಯುದ್ಧಕ್ಕೆ ಕಾರಣವಾಗ್ತಾ ಇದೆ.
ರಾಜ್ಯ ಸರ್ಕಾರ ಸತ್ಯವಾಗ್ಲೂ ಗಾಯದ ಮೇಲೆ ಬರಿ ಕೊಡುವಂತ ಕೆಲಸ ಮಾಡ್ತಾ ಇದೆ. ಕೊಡೋದು ಎರಡು ಸಾವಿರ ರೂಪಾಯಿ, ತಗೊಳ್ಳೋದು ಇಪ್ಪತ್ತು ಸಾವಿರ ರೂಪಾಯಿ ಆಗಿದೆ.
ನಾವು ದರ ಹೆಚ್ಚು ಮಾಡಿದ್ರೆ ಕ್ವಾಂಟಿಟಿನೂ ಜಾಸ್ತಿ ಆಗಿದೆ ಅಲ್ಲ.
ಒಂದು ಜನವಿರೋಧಿ ತೀರ್ಮಾನಗಳನ್ನ ಯಾಕೆ ಕಾಂಗ್ರೆಸ್ ಸರ್ಕಾರ, ಮುಖ್ಯಮಂತ್ರಿಗಳು ತೆಗೆದುಕೊಳ್ತಾ ಇದ್ದಾರೆ?
ಎರಡು ರೂಪಾಯಿ ಹತ್ತು ಪೈಸೆನ ಅದನ್ನ ಎರಡು ರೂಪಾಯಿ ಮಾಡಿದ್ದೀವಿ. ಇನ್ನು ಬೆಲೆ ಎಲ್ಲಿ ಹೆಚ್ಚು ಮಾಡಿದ್ದೀವಿ?
ಬಿಜೆಪಿಯವರು ಎಲ್ಲ ರೈತರ ವಿರೋಧಿಗಳು. ಬೇರೆ ರಾಜ್ಯದಲ್ಲಿ ಎಷ್ಟಿದೆ ಫಸ್ಟ್ ಅದನ್ನ ತಂದು ನೋಡ್ಲಿ.
ದುಬಾರಿ ದುನಿಯಾ ಅನ್ನೋದು ಶ್ರೀಮಂತರಿಗಷ್ಟೇ ಕಣ್ರಿ. ಕಾಸ್ಟ್ಲಿ ಐಟಂ ಖರೀದಿ ಮಾಡ್ತಾರೆ, ಹೆಚ್ಚೆಚ್ಚು ದುಡ್ಡು ಖರ್ಚು ಮಾಡೋದೇ ಅವರ ಪ್ರತಿಷ್ಠೆಯಾಗಿದೆ. ಆದ್ರೆ ಸಾಮಾನ್ಯ ಜನರ ಬದುಕೇ ಬೇರೆ ಆಗಿದೆ. ಮಧ್ಯಮ ವರ್ಗದವರಂತೂ ಯಾವಾಗಲೂ ಇಕ್ಕಟ್ಟಿನಲ್ಲೇ ಸಿಲುಕಿರ್ತಾರೆ. ದುಡಿದ ದುಡ್ಡಿನಲ್ಲೇ ಬದುಕಬೇಕು. ತಿಂಗಳ ಅಂತ್ಯ ಬಂತು ಅಂದ್ರೆ ಕೈಯಲ್ಲಿ ದುಡ್ಡಿರೋದಿಲ್ಲ. ಇನ್ನು ಬಡವರ್ಗದವರ ಪರಿಸ್ಥಿತಿಯಂತೂ ಕೇಳೋದೇ ಬೇಡ, ದುಡ್ಡಿದ್ರೇನೆ ಬದುಕು. ಆದ್ರೆ ಇದೆಲ್ಲದಕ್ಕೂ ಸಿಎಂ ಸಿದ್ದರಾಮಯ್ಯ ಕೊಡ್ತಿರೋ ಗ್ಯಾರಂಟಿ ಅನುಕೂಲ ಆಗಿತ್ತು. ಬಡವರು ಗ್ಯಾರಂಟಿಯನ್ನೇ ನಂಬಿ ಬದುಕ್ತಿದ್ರು. ಆದ್ರೆ ಇದೀಗ ಜನಸಾಮಾನ್ಯರ ಮೇಲೆ ಬೆಲೆ ಏರಿಕೆಯ ಬಿಸಿ ತಟ್ತಿರೋದು ಶಾಕ್ ಕೊಟ್ಟಂತಾಗಿದೆ. ಒಂದೊಂದೇ ವಸ್ತುಗಳ ಬೆಲೆ ಏರಿಕೆ ಆಗ್ತಾನೆ ಇದೆ. ಹೇಗಪ್ಪ ಜೀವನ ಮಾಡೋದು ಅಂತ ಯೋಚನೆ ಮಾಡೋ ಪರಿಸ್ಥಿತಿ ಬಂದಿದೆ. ಬೆಲೆ ಏರಿಕೆ ಆಗ್ತಿರೋದು ಒಂದಲ್ಲ ಎರಡಲ್ಲ. ಮದ್ಯದ ಬೆಲೆ ಆಯ್ತು, ತೈಲ ಬೆಲೆ ಆಯ್ತು, ಮುದ್ರಾಂಕ ಶುಲ್ಕ ಬೆಲೆ ಏರಿಕೆ ಆಯ್ತು. ಇದೀಗ ಹಾಲಿನ ಬೆಲೆಯಲ್ಲೂ ಏರಿಕೆ ಮಾಡಿ ಸರ್ಕಾರ ಇಕ್ಕಟ್ಟಿನಲ್ಲಿ ಸಿಲುಕಿದೆ. ಮೊದಲು ಗ್ಯಾರಂಟಿ ನಿಲ್ಲಿಸಿ ಅಂತ ಜನರು ಆಕ್ರೋಶ ಹೊರಹಾಕ್ತಿದ್ದಾರೆ.
ಭಾಳ ದಿವಸ ಆಗಿಲ್ಲ ನೀವು ಹಾಲಿನ ರೇಟ್ ಏರಿಸಿ.
ಹಾಲಿನ ದರ ಏರಿಸಿದ್ರಿಂದ ಜನಸಾಮಾನ್ಯರಿಗೆ ಎಷ್ಟೊಂದು ಕಷ್ಟ ಆಗ್ತಾ ಇದೆ.
ಲೋಕಸಭೆ ಚುನಾವಣೆ ಮುಗಿದಿದ್ದೇ ತಡ ರಾಜ್ಯದಲ್ಲಿ ಬೆಲೆ ಏರಿಕೆ ಎಂಬ ಮಹಾಮಾರಿ ದಾಳಿ ಇಡ್ತಿದೆ. ಬ್ಯಾಕ್ ಟು ಬ್ಯಾಕ್ ಒಂದೊಂದರ ದರ ಹೆಚ್ಚಳವಾಗ್ತಾನೆ ಇದೆ. ಇದೀಗ ಸರ್ಕಾರ ಹಾಲು ನಷ್ಟ ಆಗಬಾರದು ಅಂತ ಹೇಳಿ ಈಗಿರೋ ಪ್ರತಿ ಪ್ಯಾಕೆಟ್ ಮೇಲೇನೂ ಐವತ್ತು ಎಂ ಎಲ್ ಹಾಲು ಹೆಚ್ಚಳ ಮಾಡಿ ಹಾಲಿನ ದರ ಹೆಚ್ಚಳ ಮಾಡಲಾಗಿದೆ. ಒಂದು ಲೀಟರ್ ಹಾಲಿಗೆ ಎರಡು ರೂಪಾಯಿ, ಅರ್ಧ ಲೀಟರ್ ಹಾಲಿಗೆ ಎರಡು ರೂಪಾಯಿ ಏರಿಕೆ ಮಾಡಿದೆ. ಇಂದು ಮಧ್ಯಾಹ್ನದಿಂದಲೇ ಪರಿಷ್ಕೃತ ದರ ಜಾರಿಯಾಗಿದೆ. ಆದರೆ ಜನರು ಮಾತ್ರ ತೈಲ ಬೆಲೆ ಏರಿಕೆಯಂತೆಯೇ ಹಾಲಿನ ದರ ಏರಿಕೆ ಮಾಡಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಪ್ರತಿಯೊಂದು ಬಾರಿನೂ ಅಷ್ಟೇ, ವರ್ಷಕ್ಕೊಂದ್ಸಾರಿ ಜಾಸ್ತಿ ಮಾಡ್ತಾನೇ ಇರ್ತಾರೆ, ಕಡಿಮೆ ಮಾಡೋದೇ ಇಲ್ಲ, ಯಾವುದು ಕಡಿಮೆ ಇಲ್ಲ.
ಅಲ್ವಾ? ಈಗ ಡೀಸೆಲ್ ರೇಟ್ ಜಾಸ್ತಿ ಮಾಡಿದರು, ಎಲೆಕ್ಟ್ರಿಕ್ ಜಾಸ್ತಿ ಮಾಡಿದರು, ಅವ್ರಿಗೆ ಫ್ರೀ ಕೊಡೋದು, ಗಂಡಸರಿಗೆ ಹೊರೆ ಮಾಡೋದು ಅಲ್ವಾ? ದುಡಿಯೋ ಗಂಡಸಿಗೆ ಹೊರೆ, ಲೇಡೀಸ್ಗೆ ಫ್ರೀ. ಇದು ಎಂಥ ಸರ್ಕಾರ, ಇದು ಎಂಥ ನಿಯಮ ನೋಡಿ, ನೀವೇ ನೋಡಿ. ಇದು ಬಹಳ ತೊಂದರೆ. ಈ ಸರ್ಕಾರದಿಂದ ಬಹಳ ತೊಂದರೆ ಆಗ್ತದೆ ಹೊರತು ಒಳ್ಳೇದಾಗ್ತಾ ಇಲ್ಲ ಯಾರಿಗೂ ನೋಡಿ.
ಇದಿಷ್ಟೇ ಅಲ್ಲ, ಪುಕ್ಕಟೆ ಗ್ಯಾರಂಟಿ ಕೊಟ್ಟು ಸಾರ್ವಜನಿಕರನ್ನ ಕತ್ತಲೆಯಲ್ಲಿಡೋ ಕೆಲಸ ಆಗ್ತಿದೆ ಅಂತ ಜನರು ಕಿಡಿಕಾರಿದ್ರು.
ಈಗಾಗಲೇ ಕರ್ನಾಟಕ ಸರ್ಕಾರ ಪುಕ್ಕಟೆ ಯೋಜನೆ ಕೊಟ್ಟು ಸಾರ್ವಜನಿಕರಿಗೆ ಎಲ್ಲೇ ಒಂದು ಕತ್ತಲದಲ್ಲಿ ಇಡ್ತಿದ್ದಾರೆ. ನಾವು ಆಗ್ರಹ ಮಾಡ್ತೀವಿ ಸರ್ಕಾರಕ್ಕೆ, ಕೂಡಲೇ ತಾವು ಏನು ದಿನನಿತ್ಯದ ಇದು ಹಾಲಾಗಲಿ, ಡೀಸೆಲ್ ಆಗಲಿ, ಪೆಟ್ರೋಲ್ ಆಗಲಿ, ದಿನನಿತ್ಯದ ವಸ್ತುಗಳನ್ನು ತಾವು ಬೆಲೆ ಏರಿಕೆಯನ್ನು ಮಾಡ್ತಿದ್ದೀರಿ, ಅದನ್ನು ಕೂಡಲೇ ಕೈ ಬಿಡಬೇಕು. ಇಲ್ಲಾಂದ್ರೆ ಮುಂದಿನ ದಿನಮಾನಗಳಲ್ಲಿ ಸಾರ್ವಜನಿಕರ ಪರವಾಗಿ ಮತ್ತು ನಾವು ಎಲ್ಲರೂ ಕೂಡಿ ಉಗ್ರವಾದ ಹೋರಾಟ ಮಾಡಿ ತಮ್ಮ ಸರ್ಕಾರಕ್ಕೆ ಧಿಕ್ಕಾರವನ್ನು ಕೂಗುವಂಥ ಸಂದರ್ಭವನ್ನು ಹುಟ್ಟುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಇನ್ನು ಹಾಲಿನ ಬೆಲೆ ಏರಿಕೆ ಮಾಡಿಲ್ಲ, ಹೆಚ್ಚಿನ ಹಾಲು ಕೊಡ್ತಿರೋದ್ರಿಂದ ಹಣ ತಗೊಳ್ತಿದ್ದೀವಿ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ರೆ ಸಚಿವರು ಕೂಡ ಸಿಎಂ ಹಾದಿಯಲ್ಲೇ ಮಾತನಾಡಿದ್ರು.
ನೋಡಿಯಪ್ಪ, ಹಾಲಿನ ರೇಟು ಹೆಚ್ಚಾಗಿಲ್ಲ. ಅರ್ಧ ಲೀಟರ್ ಕೊಡ್ತಿದ್ವಲ್ಲ, ಅದಕ್ಕೆ ಐವತ್ತು ಮಿಲಿ ಲೀಟರ್ ಜಾಸ್ತಿ ಮಾಡಿದ್ವಿ. ಕ್ವಾಂಟಿಟಿ ಜಾಸ್ತಿ ಆಗಿದೆ. ಆ ಕ್ವಾಂಟಿಟಿ ಎಷ್ಟು ಮಾಡಿದೀವಲ್ಲ, ಅದಕ್ಕೆ ಎಷ್ಟು ಬೆಲೆ ತಗುಲ್ತದೆ ಅದು ಬೆಲೆ ಮಾಡಿದೀವಿ.
ನಾವು ದರ ಹೆಚ್ಚು ಮಾಡಿದರೆ ಕ್ವಾಂಟಿಟಿನೂ ಜಾಸ್ತಿ ಆಗಿದೆ ಅಲ್ಲ. ಸೊ ದಯವಿಟ್ಟು ಅದೆಲ್ಲನೂ ಕೂಡ ವೈಜ್ಞಾನಿಕವಾಗಿ ಪರಿಗಣಿಸಬೇಕು ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ.
ನೋಡಿ, ಇದರಿಂದ ಅರ್ಥ ಆಯಿತು ಬಿ ಜೆ ಪಿಯವರು ಎಲ್ಲ ರೈತರ ವಿರೋಧಿಗಳು ಅಂತ. ಏನು ಎರಡು ರೂಪಾಯಿ ಜಾಸ್ತಿ ಆಗಿದೆ ಅದೆಲ್ಲ ರೈತರಿಗೆ ತಲುಪ್ತದೆ. ರೈತರು ಎಷ್ಟು ಕಷ್ಟದಲ್ಲಿದ್ದಾರೆ, ಎಷ್ಟು ಸಂಕಟದಲ್ಲಿದ್ದಾರೆ. KMF ಅಂತಂದರೆ ರೈತರ ಒಕ್ಕೂಟ.
ಇನ್ನು ತೈಲ ದರ ಏರಿಕೆ ಬೆನ್ನಲ್ಲೇ ಹಾಲಿನ ದರ ಹೆಚ್ಚಳ ಮಾಡಿದ್ದಕ್ಕೆ ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕರು ಕೆಂಡಾಕಾರಿದ್ರು.
ನಿನ್ನೆ ಹಾಲಿನ ದರನೂ ಕೂಡ ಜಾಸ್ತಿ ಮಾಡಿರ್ತಕ್ಕಂಥದ್ದು. ಯಾಕೆಷ್ಟು ಕಟುವಾಗಿ ನಡ್ಕೊಳ್ತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು, ಕಾಂಗ್ರೆಸ್ ಸರ್ಕಾರ? ಯಾಕೆ ಎಷ್ಟು ಕೆಟ್ಟದಾಗಿ ಇವತ್ತು ಜನರಿಗೆ ಮಾರಕ ಆಗ್ತಕ್ಕಂಥ ಒಂದು ಜನವಿರೋಧಿ ತೀರ್ಮಾನಗಳನ್ನು ಯಾಕೆ ಕಾಂಗ್ರೆಸ್ ಸರ್ಕಾರ, ಮುಖ್ಯಮಂತ್ರಿಗಳು ತೆಗೆದುಕೊಳ್ತಾ ಇದ್ದಾರೆ?
ಹಾಲಿನ ದರ ಏರ್ಸಾಯಿತು, ವಿದ್ಯುತ್ ದರ ಏರ್ಸಾಯಿತು, ಇನ್ನೇನಿದೆ ಏರ್ಸೋದಕ್ಕೆ? ಇನ್ನಿರೋದು ಗಾಳಿ ಮತ್ತು ಹೆಣ. ಈ ಹಿಂದೆ ಔರಂಗಜೇಬು ಬದುಕಿದ್ದವ್ರ ಮೇಲೆ ತಲೆಗಂದ ಹಾಕಿದ್ನಂತೆ, ಹಿಂದೂಗಳ ಮೇಲೆಲ್ಲ ಜಜಿಯಾ ಅಂತ ತಲೆಗಂದ ಹಾಕಿದ್ನಂತೆ.
ಕೋಲಾಹಲ ಎಬ್ಬಿಸಿರೋ ಹಾಲಿನ ದರ ಏರಿಕೆ ವಿಷಯದಲ್ಲಿ ಸಾಕಷ್ಟು ಪ್ರಶ್ನೆ ಮೂಡುವಂತೆ ಮಾಡಿದೆ. ಜನಸಾಮಾನ್ಯರು ಕೇಳ್ತಿರೋ ಪ್ರಶ್ನೆಗಳನ್ನ ಒಂದೊಂದಾಗೆ ತೋರಿಸ್ತೀವಿ ನೋಡಿ. ಹೆಚ್ಚುವರಿ ಹಾಲು ಬೇಕು ಅಂತ ಜನಸಾಮಾನ್ಯರಿಂದ ಬೇಡಿಕೆ ಇತ್ತ. ರೈತರು ತರ್ತಿರೋ ಹೆಚ್ಚುವರಿ ಹಾಲನ್ನ ಉಪ ಉತ್ಪನ್ನಗಳನ್ನಾಗಿ ಮಾಡ್ಬೋದಿತ್ತಲ್ವಾ? ಇದಿಷ್ಟೇ ಅಲ್ಲ, ಬೇಡಿಕೆ ಇಟ್ಟಿರೋ ಖಾಸಗಿ ಕಂಪನಿಗಳಿಗೆ ಹೆಚ್ಚುವರಿ ಹಾಲು ವಿತರಿಸಬೇಕಿತ್ತು. ಇನ್ನು ಬೇರೆ ರಾಜ್ಯ ಹಾಗೂ ರಾಷ್ಟ್ರಗಳಿಗೆ ಹೆಚ್ಚುವರಿ ಹಾಲನ್ನ ರಫ್ತು ಮಾಡೋದಕ್ಕೆ ಮುಂದಾಗಬೇಕಿತ್ತು. ಇನ್ನು ದರ ಏರಿಕೆಯಿಂದ ಕಂಗೆಟ್ಟಿದ್ದ ಜನರಿಗೆ ಇದು ಮತ್ತಷ್ಟು ಹೊರೆ ಆಗೋದಿಲ್ವಾ ಅನ್ನೋ ಪ್ರಶ್ನೆಗಳನ್ನ ಜನಸಾಮಾನ್ಯರು ಕೇಳ್ತಿದ್ದಾರೆ.
ಇದೀಗ ಹಾಲಿನ ದರ ಮಾತ್ರ ಅಲ್ಲ, ಯಾವೆಲ್ಲ ವಸ್ತುಗಳ ಬೆಲೆ ಏರಿಕೆ ಮಾಡಲಾಗಿದೆ ಅನ್ನೋದನ್ನ ನೋಡೋದಾದ್ರೆ, ಜನರಿಗೆ ಬೆಲೆ ಏರಿಕೆಯ ಶಾಕ್ ಏನು ಅನ್ನೋದನ್ನ ಒಂದೊಂದಾಗೆ ನೋಡೋದಾದ್ರೆ, ಮದ್ಯದ ದರದಲ್ಲಿ ಹತ್ತರಿಂದ ಇಪ್ಪತ್ತು ರೂಪಾಯಿ ಹೆಚ್ಚಳ ಮಾಡಲಾಗಿದೆ. ಪೆಟ್ರೋಲ್ ಬೆಲೆಯಲ್ಲಿ ಮೂರು ರೂಪಾಯಿ ಏರಿಕೆ, ಡೀಸೆಲ್ ಬೆಲೆಯಲ್ಲಿ ಮೂರು ರೂಪಾಯಿ ಐವತ್ತು ಪೈಸಾ ಹೆಚ್ಚಳ ಮಾಡಲಾಗಿದೆ. ಇನ್ನು ಆಸ್ತಿ ತೆರಿಗೆಯಲ್ಲೂ ಏರಿಕೆ ಮಾಡಲಾಗಿದೆ. ವಿದ್ಯುತ್ ದರವೂ ಹೆಚ್ಚಳ ಮಾಡಲಾಗಿದೆ. ಇನ್ನು ಮುದ್ರಾಂಕ ಶುಲ್ಕದಲ್ಲೂ ಏರಿಕೆಯಾಗಿದೆ. ಇದಿಷ್ಟೇ ಅಲ್ಲ, ಬೆಂಗಳೂರಿನಲ್ಲಿ ನೀರಿನ ದರ ಏರಿಕೆಗೂ ಚರ್ಚೆ ಮಾಡಲಾಗ್ತಿದೆ. ಇನ್ನು ಬಸ್ ಟಿಕೆಟ್ ದರ ಹೆಚ್ಚಳಕ್ಕೆ ಈಗಾಗಲೇ ನಿಗಮಗಳು ಸರ್ಕಾರಕ್ಕೆ ಮನವಿ ಸಲ್ಲಿಸಿವೆ. ಅದೇನೇ ಹೇಳಿ, ಪಂಚ ಗ್ಯಾರಂಟಿ ಮೂಲಕವೇ ಅಧಿಕಾರದ ಚುಕ್ಕಾಣಿ ಹಿಡಿದಿರೋ ಸರ್ಕಾರಕ್ಕೆ ಆರ್ಥಿಕ ಹೊರೆಯಿಂದ ಜರ್ಜರಿತವಾಗುತ್ತೆ. ಇದನ್ನೇ ನಿಭಾಯಿಸಲು ಸರ್ಕಾರ ಒಂದೇ ವರ್ಷದಲ್ಲೇ ರಾಜ್ಯದ ಜನತೆಗೆ ಬೆಲೆ ಏರಿಕೆ ಮಾಡಿ ಮರ್ಮಾಘಾತ ನೀಡ್ತಿದೆ. ಬ್ಯಾಕ್ ಟು ಬ್ಯಾಕ್ ಒಂದೊಂದರ ರೇಟು ಹೆಚ್ಚಿಸಿ ಆರ್ಥಿಕ ಹೊಡೆತ ನೀಡ್ತಿದೆ. ಮುಂದೆ ಈ ಹೊರೆಯನ್ನ ಕರುನಾಡಿನ ಮಂದಿ ಯಾವ ರೀತಿ ಎದುರಿಸ್ತಾರೆ ಅನ್ನೋದು ಕಾದು ನೋಡಬೇಕಾಗಿದೆ. ಕಿರಣ್ ಸೂರ್ಯ ಜೊತೆ ಈರಣ್ಣ ಬಸವ, ಟಿವಿ ನೈನ್, ಬೆಂಗಳೂರು.